ಅಣ್ಣ ಏನ್ ಹೇಳ್ತಿದ್ಯಾ? ಐವತ್ತೆಂಟು. ಐವತ್ತೆಂಟು. ಯಾವೂರವು? ಚೋಳಂಬಳ್ಳಿ. ವರಿಕರ್ಗಳ ಕಟ್ಸೋ ವರಿ. ನಿಮ್ಮವರಣ್ಣ ಏನ್ ಹೇಳ್ತಿದ್ರ?
ಐವತ್ತೆರಡು.
ಐವತ್ತೆರಡು. ಎಷ್ಟನೇ ಸೋಲು?
ಇವಾಗ ಮೂರನೇ ಸಲ.
ಮೂರನೇ ಸೋಲು. ಯಾವೂರು?
ತುಂಬಾಡಿ ತಟ್ಟಿ ಗೊಲ್ಲಡಿ.
ತುಂಬಾಡಿ. ಏನ್ ಹೇಳ್ತಿದ್ದೆ ಅಣ್ಣ?
ಎಪ್ಪತ್ತು.
ಎಪ್ಪತ್ತು.
ಹಾ, ಹಸ್ಗಳು ಪಡ್ಡೆ ಖರ್ಚು
ವರಿಗಳು ಹಸುಗಳು ಕಟ್ಸು. ಅಲ್ಲೋ
ಇಲ್ಲಿ ಹಾಕಲ್ಲ.
ನಾಲ್ಕಲ್ಲು. ಯಾವೂರು?
ನರಸೀಪುರ.
ನರಸೀಪುರ.
ಹಾ,
ಇದಕ್ಕೇನ್ ಹೇಳ್ತೀರಾ?
ಇಪ್ಪತ್ತೈದು ಹೇಳ್ತೀವಿ.
ಇಪ್ಪತ್ತೈದು. ಇದು ಕಟ್ಸು.
ಖರ್ಚು ಅದು ಆರಲ್ಲ.
ಆರಲ್ಲಾಗೈತೆ. ಏನ್ ಹೇಳ್ತಿದ್ದೆ ಅಣ್ಣ?
ಬರ ಬರ್ತ.
ಹಾ, ಏನ್ ಹೇಳ್ತಿದ್ಯಾ?
ನಲ್ವತ್ತು ಸಾವಿರ ಹೇಳ್ತಾ ಇದೀವಿ.
ನಲವತ್ತು. ಕಟ್ಸೋ ಅವರಿಗಳು ಹೋರಿ.
ಹೋರಿ ಹೋರಿ.
ಯಾವೂರು?
ಕುಮಂಜಿಪಳ್ಯ.
ಹಾ,
ಒಂದೊಟ್ಟಿಗೆ ಹತ್ರ ಕುಮಂಜಿಪಳ್ಯ.
ಕೊಮಜ್ಜಿ ಪಾಳ್ಯ. ಒಂದ್ ನೋಟ್ಕೆ.
ಹಾ,
ಇನ್ನು ಅಲ್ಲಿ ಮಾಡಿಲ್ಲ.
ಆಗಿಲ್ಲ.
ನಿಮ್ಮ ಹೆಸರು?
ರಾಜು.
ರಾಜು. ಫೋನ್ ನಂಬರ್ ಆಯ್ತಾ?
ಹಾ, ಹೇಳ್ತಾಳಿ.
ಹೇಳಿ.
ಹೇಳ number.
Double nine seven two six seven four eight one five.
ಅಯ್ಯೋ, ಫೋನ್ ಕಳ್ದಿದ್ದು ನನಗೆ ಗೊತ್ತಿಲ್ಲ. ನಮ್ಮ ಎಪ್ಪತ್ನಾಲ್ಕು.
ಹ್ಞೂ, ಏನ್ ಹೇಳ್ತಿದ್ರ? ಎಪ್ಪತ್ನಾಲ್ಕು.
ಹಾ, ವರಿ.
ಕಟ್ಸೋ ವರಿಗಳು? ವರಿ ಅಲ್ಲೋ?
ಅಲ್ಲೂ ಆಗಿಲ್ಲ.
ಇನ್ನ ಆಗಿಲ್ಲ.
ಹಾ
ಆರಂಭ ಎಲ್ಲ ಮಾಡ್ತಾವೆ.
ಹಾ ಹಾ ಮಾಡ್ತಾರೆ.
ಆರಂಭ. ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್. ಯಾವೂರು?
ದೊಡ್ಡ ಮಾರ್ಗನಹಳ್ಳಿ.
ದೊಡ್ಡ ದೊಡ್ಡ ಮಾರ್ಗೋನಹಳ್ಳಿ.
ದೊಡ್ಡ ಮಾರ್ಗನಹಳ್ಳಿ. ಹಾ,
ಅದು ಅದಕ್ಕೇನ್ ಹೇಳ್ತೀರಾ?
ಅದು ಇಪ್ಪತ್ನಾಲ್ಕು.
ಅದು ಓರಿನ ಕಟ್ಸೋ?
ವರಿ ಕರ್ಸು.
ಕಟ್ಸು. ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಟು ಒಂದು ಒಂಬತ್ತು ಏಳು ಐದು ನಾಲ್ಕು ಎಂಟು ಎರಡು ಆರು ಒಂದು.
ಎಂಟು ಒಂದು ಒಂಬತ್ತು ಏಳು ಐದು ನಾಲ್ಕು ಎಂಟು ಎರಡು ಆರು ಒಂದು. ಯಜಮಾನ್ ಏನ್ ಹೇಳ್ತಿದ್ದೀರಾ?
ಇದು ಅರವತ್ತು ಸಾವಿರ.
ಅರವತ್ತು ಸಾವಿರ.
ಅರವತ್ತು ಸಾವಿರ.
ಕಟ್ಸೋ ವರಿಗಳು?
ವರಿಗಳು.
ವರಿಗಳು. ಯಾವೂರು?
ನಮ್ದು ಅದು ಮಂಡ್ಯದ ಹತ್ರ ಗೆದ್ದಿಗೆರೆ.
ಗೆಜ್ಜೆಗೆರೆ. ಅಲ್ಲೋ?
ಅಲ್ಲೂ ಇನ್ನೂ ಆಗಿಲ್ಲ. ಅರವತ್ತು ಸಾವಿರ. ಹಾ, ಹಾಕೋಗು.
ಎರಡು.
ಬಾ ನಾ ಕಾಣ.
ಅಣ್ಣ, ಓರಿಗೆ ಏನ್ ಹೇಳ್ತಿದ್ದೀರಾ?
ವರಿ
ಏ ನಲವತ್ತ ಆರು.
ನಲ್ವತ್ತಾರು ಹೇಳ್ತೀನಿ. ಆರು.
ಇನ್ನು ಅಲ್ಲಾಗಿಲ್ವಾ?
ಎಲ್ಲ ಎರಡೆಲ್ಲ ಆಯ್ತು.
ಎರಡಲ್ಲ ಆಯ್ತೆ. ಯಾವೂರು?
ನಮ್ದು ಚುಂಚನಗಿರಿ.
ಚುಂಚನಗಿರಿ.
ಜೋಡಿಗಟ್ಟಲೆಲ್ಲ ನೋಡಿಲ್ವಾ?
ಹಾ ಹಾ. ನಿಮ್ಮ ಹೆಸರು?
ಉಮೇಶ್.
ಉಮೇಶ್. ಯಾವೂರು?
ನಮ್ ಚುಂಚನಗಿರಿ ಪಕ್ಕ ಕರಡಿಗೆರೆ.
ಚುಂಚನಗಿರಿ ಪಕ್ಕ ಎರಡಗೆರೆ.
ಕರಡಿಗೆರೆ.
ನಿಮ್ಮ ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಬಾಯಲ್ಲಿ
ಇಲ್ವಾ? ಅಣ್ಣ, ಏನ್ ಹೇಳ್ತಿದ್ದೆ ಅವರಿಗೆ?
ಮೂವತ್ತೈದು ಹೇಳ್ತಾ ಇದ್ದೀನಿ.
ಮೂವತ್ತೈದು.
ಯಾವೂರು? K G temple. ಇನ್ನು ಅಲ್ಲಾಗಿಲ್ಲ.
ಒಳ್ಳೆ ಬಟ್ಟೆ ಬಿತ್ತು ನೋಡೋಣ.
ಅಣ್ಣ ಏನ್ ಹೇಳ್ತಿದ್ರ?
ಅಣ್ಣ ಮೂವತ್ತೈದು ಹೇಳಿದೀವಿ.
ಮೂವತ್ತೈದು.
ಹಾ, ಕೆಲಸ ಮಾಡ್ತಾವ ಇವು.
ಆರಂಭ ಎಲ್ಲ ಮಾಡವೆ.
ಓ ವಿಡಿಯೋ ಐತೆ.
ಯಾವೂರು?
ಒಂದ್ ಒಂದ್ ಹುಡ್ಕೆ ಒಂದ್
ಹಾ, ಮನ್ನುಡ್ಕೆ. ನಿಮ್ಮ ಹೆಸರು?
ಬೈಲಪ್ಪ ಅಂತ.
ಬೈಲಪ್ಪ. ಇನ್ನು ಅಲ್ಲಾಗಿಲ್ಲ.
ಏ ಇಲ್ಲ ಇಲ್ಲ, ಕರುಗಳು.
ಕರುಗಳು. ಫೋನ್ ನಂಬರ್ ಹೇಳಿ.
Nine double zero eight three one seven five double six.
Nine double zero eight three one seven five double six. ನಿಮ್ದೇನಣ್ಣ? ನಮ್ಮ ಈ ವರ್ಷ ಮಲ್ನಾಡ್ ಗಿಡ್ಡ ತೋರ್ಸಿ ಮಲ್ನಾಡ್ ಗಿಡ್ಡ ತೋರ್ಸಿ ಅಂತ ಕೇಳ್ತಾ ಇದ್ರು. ಏನ್ ಹೇಳ್ತಿದ್ದೆ ಅಣ್ಣ?
ಹದಿನಾಲ್ಕು ಸಾವಿರ ಬಿತ್ತಣ.
ತಗೊಂಡ್ರ ನೀವು?
ಹಾ, ತಾಂಡಿ ನಾವು.
ಯಾವೂರು?
ಶಿರಾ.
ಶಿರಾ.
ಹಾ
ಹದ್ನಾಲ್ಕು ಬಿತ್ತಾ?
ಹಾ, ಹದಿನಾಲ್ಕು.
ಅಕ್ಕರ ಇದ್ರದನ?
ಹಾ, ಕರ ಅದ್ರದ್ದು ಹೋರಿ ಕರ.
ವರಿಕರ.
ಹಾ, ಗಂಡು.
ಅಣ್ಣ ಏನ್ ಹೇಳ್ತಿದ್ರ?
ಹಾ, ಇಪ್ಪತ್ತೆರಡು ಸಾವಿರ.
ಇಪ್ಪತ್ತೆರಡು. ವರಿಕರ ಕಟ್ಸು.
ಎಣ್ಗರ. ಹ್ಮ್ ಹಳ್ಳೆನಹಳ್ಳಿ.
ಯಾವೂರು? ಹಳ್ಳೇನಹಳ್ಳಿ. ನಿಮ್ಮ ಹೆಸರು?
ಸದಾಶಿವ.
ಸದಾಶಿವಯ್ಯ. ಒಂದು ವರ್ಷದ?
ಹಾ, ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಅದ್ಮೇಲೆ ನಿಮ್ದು ಯಾವೂರು?
ನಮ್ದಲ್ಲಿ ನಿಡೋಡು ಅಂತ ಗೊತ್ತಾ, ಎಪ್ಪೂರ್ ಸೈಡ್.
ನಿಡ್ವಾಳಲ್ಲು.
ಹಾ,
ಏನ್ ಹೇಳ್ತಿದ್ರ?
ಇಪ್ಪತ್ತೈದು ಹೇಳ್ತೀವಿ.
ಇಪ್ಪತ್ತೈದು. ಕಟ್ಸೋ ವರಿನ?
ಹಾ ಮೇಡಮ್ ಅವರು.
ಹಾ ಹಾ, ಕಟ್ಸು. ಇನ್ನು ಅಲ್ಲಾಗಿಲ್ಲ, ಎರಡಲ್ಲ ಆಗೈತೆ.
ಎರಡಲ್ಲಾಗಿದೆ.
ಅಣ್ಣ, ನಿಮ್ಮವನಣ್ಣ ಇವು? ಆಯ್ತಾ?
ನಿಮ್ದು ಯಾವ ಚಾನಲ್?
ನಮ್ದು ಕರುನಾಡ ಕ್ರಿಯೇಷನ್.
ಕರುನಾಡ ಕ್ರಿಯೇಷನ್.
ಹ್ಮ್ ಏನ್ ಹೇಳ್ತಿದ್ರ?
ಯಾವುದು? ಎಪ್ಪತ್ತೈದು ಹೇಳಿ.
ಎಪ್ಪತ್ತೈದು. ಓರಿಗಳು ಕಟ್ಸು ಅಲ್ಲೋ?
ಹಸುಗಳು. ಸಮರ್ಥ ಇದೆ ಬಾಯಿ.
ಹೊಸಬಾಯ್. ಇವಕ್ಕೇನ್ ಹೇಳ್ತೀರಾ?
ಐವತ್ತೈದು ಹೇಳಿ.
ಐವತ್ತೈದು. ಅದು ಓರಿನ ಇದು?